ಆಯ್ತು, ಪೈಪ್ ಹೊಡೆದು ಆಯ್ತು ಅಂತ ಎಷ್ಟು ನೆಗ್ಲಿಜೆನ್ಸ್ ಮಾತಾಡ್ತೀರ ಮತ್ತೆ ಸರಿ ಮಾಡ್ಕೋಬೇಕಲ್ವಾ?
ಹಾ, ಹೌದು, ಪೈಪ್ ಹೊಡೆದೋಗಿದೆ ಅಲ್ಲಿ ನಮ್ಮ ಎಸ್ಟೇಟ್ ಒಳಗಿಂದ ಪೈಪ್ ಮಾಡ್ತಾ ಇದ್ರು.
ಇಲ್ಲ ಕುಡಿಯಲ್ಲ ನೀರು, ಜನ ಕುಡಿಯಲ್ಲ, ಮನುಷ್ಯರು ಏನು ಸಾಯ್ತಾರ ಎಂತದ್ರಿ?
ಮಾಡಿ ಬಂದು ಮಾಡಿದಾಗಲೇ ಬರ್ತೀವಿ ಸರ್.
ಹೊಟ್ಟೆಗೆ ಏನು ತಿಂತೀರಿ ನೀವು?
ಅದನ್ನೆಲ್ಲ ಹಾಗೆ ಮಾತಾಡ್ಬಾರ್ದು ಸರ್, ನಮಗೂ ಗೊತ್ತಿದೆ.
ನೀವು ಮತ್ತೆ ಪೈಪ್ ಹೊಡೆದ್ರೆ ರಿಪೇರಿ ಮಾಡ್ಕೋಬೇಕು.
ನಾವೇನು ಮನುಷ್ಯರಲ್ವಾ? ಪೈಪ್ ಹೊಡೆದು ರಿಪೇರಿ ಮಾಡಿದ್ದಾರೆ, ಬರ್ತಾ ಇದೆ ನೀರು, ಅದೇ ಬರ್ತಾ ಇದೆ, ಅದನ್ನ ನಿಲ್ಲಿಸಿದ್ದಾರೆ ಸರ್.
ಬರ್ತಿದ್ವಿಲ್ಲ ಅದು ಎಂತ ಅದು? ನಿಮ್ಗೆ ಸಂಬಂಧ ಇಲ್ಲಲ್ಲ, ಸುಮ್ಮನೆ ಮಾತಾಡ್ತೀನಿ ನಾನು ಅವ್ರು.
ಮತ್ತೆ ನೀವು ನನಗೆ ಕರೆದು ಹೇಳ್ಬಾರ್ದಲ್ವಾ?
ಅಲ್ಲ, ಇವಾಗ ಇವ್ರದಲ್ಲ ಅಂದ್ರೆ ಸರ್ಲಲ್ಲಿ ಹೋಗೋಣ, ನಾವು ಸರ್ಲಲ್ಲೇ ಹೋಗೋಣ.
ಹಾಂ, ಏನು?
ಅದು ಯಾವ ಒಂದಂತ ನಮಗೆ ಗೊತ್ತಾಗಬೇಕು. ನಾವು ಪಬ್ಲಿಕ್ ಹೆಲ್ತ್ ನೀವು ಒಟ್ಟಾಗ್ತೀನಿ ನಾನು ಸರ್ಲಲ್ಲೇ.
ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಖಾಸಗಿ ಎಸ್ಟೇಟ್ನವರು ಕುಡಿಯುವ ನೀರಿನ ಮೂಲಕ್ಕೆ ವಿಷಪೂರಿತ ಕಾಫಿ ಪಲ್ಪರ್ ನೀರನ್ನ ಹರಿಬಿಡ್ತಿದ್ದಾರೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಕೊಳೆತ ವಿಷಪೂರಿತ ಪಲ್ಪರ್ ನೀರನ್ನು ಹೊಳೆಗೆ ಬಿಡ್ತಿರೋದ್ರಿಂದ ಜಲಚರ ಜೀವಿಗಳು ಬಲಿಯಾಗ್ತಿವೆ. ಅಲ್ಲದೆ ಇದೇ ನೀರನ್ನ ಜಯಪುರ, ಮಕ್ಕಿಕೊಪ್ಪ ಹಾಗೂ ಸುತ್ತಮುತ್ತಲಿನ ಕೆಲ ಗ್ರಾಮದ ಜನರು ಕುಡಿಯುತ್ತಿರೋದ್ರಿಂದ ಅನಾರೋಗ್ಯ ಭೀತಿ ಕಾಡ್ತಾ ಇದೆ. ಮತ್ತೊಂದೆಡೆ ಬಿಸಿಲಿನ ತಾಪವು ದಿನೇ ದಿನೇ ಹೆಚ್ಚಾಗುತ್ತಿದ್ದು ನೀರಿನ ಅಭಾವವೂ ಸೃಷ್ಟಿಯಾಗ್ತಿದೆ. ಹೀಗಿರುವಾಗ ಈ ಕೊಳಕು ಕಲುಷಿತ ನೀರನ್ನ ಕುಡಿಯುವ ಜಲಮೂಲಗಳಿಗೆ ಬಿಡುತ್ತಿರುವವರ ವಿರುದ್ಧ ಮಕ್ಕಿಕೊಪ್ಪ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿ ಜಯಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
ಸ್ನೇಹಿತರೆ, ಇವತ್ತು ನೀವೇನು ನೋಡ್ತಿದ್ದೀರಾ, ಇದು ಮಲೆನಾಡಿಗೆ ಈ ದೊಡ್ಡ ದೊಡ್ಡ ಎಸ್ಟೇಟ್ ಮಾಲೀಕರು ಅತ್ಯಂತ ಬಡ ಜನಗಳಿಗೆ ವಿಷ ಉಣಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ಇವತ್ತು ಈ ಗುಡ್ಡೆ ತೋಟ ಭಾಗವಾಗಿ ಏನು ಇದು ಒಂದು ಜಲಗಳೆಲ್ಲ ಹರಿತಿದಾವೋ, ಈ ಒಂದು ಸೀತಾ ನದಿಗೆ ಪಲ್ಪರ್ ನೀರು ಬಿಡುವ ಮೂಲಕ ಅನೇಕ ಜಲಜೀವರಾಶಿಗಳಿಗೂ ಹಾಗೂ ಇಲ್ಲಿ ಎಲ್ಲ ಮಕ್ಕಿಕೊಪ್ಪ, ಜೈಪುರ ಇಲ್ಲಿ ಏನು ಜನಗಳು ನೀರನ್ನು ಸೇವಿಸ್ತಾರೋ ಇವರಿಗೆ ವಿಷ ಉಣಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದರ ವಿಡಿಯೋವನ್ನು ನಾನು ಇವಾಗ ಮಾಡ್ತಾ ಇದ್ದೀನಿ. ಅದೇ ರೀತಿ ಇದು ಶಾಂಪಲ್ ಅನ್ನು ಕಲೆಕ್ಟ್ ಮಾಡಿಬಿಟ್ಟು ಇದನ್ನು ಕೂಡ ನಾನು ಮೇಲೆ ಅಧಿಕಾರಿಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಅಧಿಕಾರಿಗಳಿಗೂ ಈ ವಿಡಿಯೋ ತಲುಪಿಸ್ತಾ ಇದ್ದೀನಿ. ಅಧಿಕಾರಿಗಳು ಯಾವುದೇ ಇವರು ಮನೆಗೆ ಹೋಗಿ ಇವ್ರ ಆಫೀಸಿಗೆ ಹೋಗಿ ಸೆಟ್ಲ್ಮೆಂಟ್ ಮಾಡ್ಕೊಳ್ದೇನೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡು ಇವ್ರನ್ನ ಅರೆಸ್ಟ್ ಮಾಡಿಸಿ ಇಲ್ಲಿಯ ನೆಲ, ಜಲ ಹಾಗೂ ಭೂಮಿಯ ರಕ್ಷಣೆ ಮಾಡ್ಕೋಬೇಕಂತ ಕೇಳ್ಕೊಂತ ಇದ್ದೀನಿ. ನೀವಾಗಲೇ ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಪಲ್ಪಿಂಗ್ ನೀರನ್ನ ರಾಜಾರೋಷವಾಗಿ ಹಗಲೊತ್ತಲ್ಲೇ ಇವರು ನೇರವಾಗಿ ನದಿಗೆ ಬಿಡ್ತಾರೆ ಅಂದ್ಬಿಟ್ರೆ ಇವರ ಇದು ಎಷ್ಟು ಮಟ್ಟಿಗೆ ಇರ್ಬೋದು ಅನ್ನೋದು ನೀವು ನೋಡ್ತಿದ್ದೀರಾ ಈ ವಿಡಿಯೋದಲ್ಲಿ. ಇದನ್ನು ಗಮನಿಸಬೇಕು, ಯಾವ ಮಟ್ಟ ಯಾವ ಪ್ರಮಾಣದಲ್ಲಿ ಇದು ವಿಡಿಯೋ ಆಗ್ತಿದೆ, ಇದು ನೀರು ಹರಿದು ಬರ್ತಿದೆ ಅನ್ನೋದು ನೋಡಿ. ಇದು ಇನ್ನೂ ಅನೇಕ ಅನೇಕ ಕಡೆ ಇದೇ ಥರ ಲೂಟಿ ಹೊಡೆದು ಇದು ಮಾಡ್ತಾ ಇದ್ದಾರೆ. ಇವ್ರ ಮೇಲೆ ನಾನು ನನ್ನ ಸ್ವಂತ ಇದರಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟು ದಾಖಲಿಸ್ತಾ ಇದ್ದೀನಿ. ಪೊಲೀಸ್ ಇಲಾಖೆಯವರು, ಕಂದಾಯ ಇಲಾಖೆಯವರು ಯಾವುದೇ ಇದಕ್ಕೂ ಬಗ್ಗದೇನೆ ಅವರು ಕೊಡ್ತಕ್ಕಂಥ ಎಂಜಿಲ್ ಕಾಸಿಗೆ ಕೈ ಚಾಚದೇನೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡು ಇವರ ವಿರುದ್ಧ ಕಾನೂನು ಕ್ರಮ ಜರುಗಿಸ್ಬೇಕಂತ ಬಿಟ್ಟು ಈ ಮೂಲಕ ಕೇಳ್ಕೊಂತಿದ್ದೀನಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.